ಹೌದು, ನಿಮ್ಗೆ ಬುದ್ಧಿ ಇಲ್ಲ, ಹೋಗು.
ಗಾಯ್ಸ್ ಗಾಯ್ಸ್ ಎಷ್ಟು ಕ್ಯಾಪ್ಸಿಕಮ್ ಹಾಕಿದ್ದಾರೆ, ನಂಗೆ ಇಷ್ಟನೇ ಇಲ್ಲ. ಮಮ್ಮಿ ತಿಂತಾರೆ.
ಹಾಯ್ Crazy Sisters ಅನ್ಗೋ. ಏ ಮುಟ್ಟಾಲ್ ವಾ.
Guys, welcome back to our
YouTube channel Crazy Sisters Teju and Deeksha.
So ಇವತ್ತು ಬಂದ್ಬಿಟ್ಟು ನಾವು ಉಡುಪಿಗೆ ಹೋಗ್ತಿದ್ದೀವಿ. ಇರಿ ಒಂದು ಸೆಕೆಂಡ್, ಉಡುಪಿಗೆ ಹೋಗ್ತಿದ್ದೀವಿ. ನಾನೇ ಕೊಡ್ತಿರೋದು ಕಾಸು, ನನ್ನ ಕಾಸು ಜಾಸ್ತಿ ಆಗಿದೆ.
ಇವಾಗ ಟೂ ಓ ಕ್ಲಾಕ್. ಏನಕ್ಕೆ ಹೋಗ್ತಿದ್ದೀವಿ ಅಂತ ಅಂದರೆ ಮಮ್ಮಿಗೆ ಹುಷಾರಿಲ್ಲ. ಏನು ಹಿಂಗೆ ಮಾಡ್ತೀಯಾ, ಮಮ್ಮಿಗೆ ಹುಷಾರಿಲ್ಲ, ಸೊ ಅದಕ್ಕೆ ಅಡುಗೆ ಮಾಡಿಲ್ಲ, ಮತ್ತು ಇಡ್ಲಿ ತಿನ್ಬೇಕು ಅನಿಸ್ತಿದೆ ಅಂತೆ ಮಮ್ಮಿಗೆ. ಸೊ ಅದಕ್ಕೆ ನಾವು ಹೋಗ್ತಿದ್ದೀವಿ, ಬನ್ನಿ ಹೋಗೋಣ.
ಆಮೇಲೆ ಗಾಯ್ಸ್, ಯಾವಾಗಲೂ ನಾನು ಹೋಗೋ ನಾವು ಹೋಗೋವಾಗ ಎಲ್ಲಾದರೂ ನಾನು ಜುಟ್ಟು ಹಾಕೊಂತೀನಲ್ಲ, ಅದು ಇವಾಗ ಅಕ್ಕ ಜುಟ್ಟು ಹಾಕೊಂಡಿದ್ದಾಳೆ, ಅಕ್ಕ ಜಡೆ ಹಾಕೊಂತಾರ,
ಯಾಕಂದರೆ ನಾನು ಫಸ್ಟ್ ಆಫ್ ಆಲ್ ಅಸಹ್ಯವಾಗಿದ್ದೀನಿ, ಕೂದಲಾದರೂ ನೀಟಾಗಿರಲಿ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬನ್ನಿ ಹೋಗೋಣ.
ನಾನು ಬಟ್ಟೆ ಹಾಕೊಂಡಿದ್ದೀನಿ.
ಸ್ವಲ್ಪನೇ ಕೇಳಿದ್ದು,
ನಾನು ಸ್ವಲ್ಪ ಕೇಳೇ ಇಲ್ಲ.
ಇನ್ನೂ ಬೇಕಾ?
ಸಾಕು
ಅಯ್ಯೋ ಆವಾಗಲೇ ಬಂತು, ಇವಾಗ ಬರ್ತಿಲ್ಲ. ಬೇಕಾ ಇನ್ನ?
ಸಾಕು.
ಇಲ್ಲ ಇವಾಗ
ನನ್ನೇ
ಸುಜಿ ಹೇಳ್ತಾಳೆ.
ಹಾ ಪಟ್ಟು இங்க வாங்கோ.
ಸುಜಿ
அங்கிருந்தே ஹாய் Crazy Sisters அன்கோ. ஏ முட்டாள் வா. ஸ்டைலா நடந்து வா. அப்படியே ஓடி வந்து ஹாய் Crazy Sisters. அப்படியே ஜாலியா வாங்கோ. ஹாய் Crazy Sisters சொல்லு.
Hi crazy sister.
Hi,
Hi Crazy Sisters. ಪೆದ್ದು ತರ ಇರ್ತೀನಿ ನಾನು ಅಷ್ಟೇ.
ಚೆನ್ನಾಗಿದ್ದೀರಾ?
ಅಲ್ಲಿ ಮಮ್ಮಿಗೆ ಹಾಕ್ತಿದ್ದಾರೆ, ಇಲ್ಲಿ ಅಕ್ಕ ಇದ್ದಾರೆ. ಓಕೆ, ಎಷ್ಟು ರಶ್ ಇದೆ. ಸರ ಊಟ ತಟ್ಟೆ ಎತ್ಕೊಂಡು ಹೋಗ್ತಿದ್ವಿ. ಅಕ್ಕ ಬಂದ್ಬಿಟ್ಟು ಏ ಕೇರ್ಫುಲ್.
ಮಮ್ಮಿ ಮಮ್ಮಿಗೆ ತಗುಲ್ತಿತ್ತಲ್ವಾ? ನೀನಲ್ಲಿ ಕೂತಿದ್ಯಾ ಅಂತ ಅಂದ್ಬಿಟ್ಟು ಅವ್ರು ಅಲ್ಲೆಲ್ಲ ಹೋಗಿದ್ಲು.
ಅಲ್ಲಿಲ್ಲ ಜಾಗನೇ ಇಲ್ಲ ನಿಮ್ಗೆ.
ಹೆಂಗಿದೆ?
ಚೆನ್ನಾಗಿದೆ.
ನಾನೇ ಮಾಡಿದ್ದು.
ಟೇಸ್ಟ್ ಬರ್ತಾ ಇದೆ.
ಹಾ ಅಲ್ವಾ, ಚೇಂಜ್ ಮಾಡಿಬಿಟ್ಟಿದ್ದಾರೆ ಸ್ಪೂನ್ಸ್.
ಕೈಯಲ್ಲಿ ತಿನ್ಬೇಕು, ಕೈಯಲ್ಲಿ ತಿನ್ಬೇಕು.
ಕೈಯಲ್ಲಿ ತಿನ್ನಿ. ಗೈಸ್ ಎಷ್ಟು ಕ್ಯಾಪ್ಸಿಕಮ್ ಹಾಕಿದ್ದಾರೆ, ನಂಗೆ ಇಷ್ಟನೇ ಇಲ್ಲ. ಮಮ್ಮಿ ತಿಂತಾರೆ.
ಸರ್ವಿಸ್ ಮಾಡ್ತಾ ಇದೀನಿ ನಿಮ್ಗೆ ನಾನು.
ಹೌದು, ಫಿಫ್ಟಿ ಟೈಮ್ಸ್ ಓಡಾಡಿದ್ಯಾ. Thank you Deeksha.
Thank you. ಹಂಗೆ ಹೇಳ್ಬಾರ್ದು, ಹಿಂಗೆ ಹೇಳ್ಬೇಕು. ಮಮ್ಮಿ ಸಾಕು.
ಖಾಲಿನೇ ಆಯ್ತು. ಐಸ್ ಕ್ರೀಮ್ ತಿಂದ್ಯಾ?
ಬೇಡ ಬಿಡು, ಆಮೇಲೆ ಕಾಸು ಕಾಸ್ಟ್ಲಿ ಆಗ್ಬಿಡುತ್ತೆ.
ನಾನು ಕೊಡ್ತೀನಿ ಚಿನ್ನ.
ಕಾಸು ಕಾಸು ಜಾಸ್ತಿ ಆಗುತ್ತೆ.
ನಿಮ್ದು ಬಜೆಟ್ ಖಾಲಿ ಆಯ್ತಲ್ಲ, two hundred rupees.
Two seventy ಮೇಲಿದೆ ಗಾಯ್ಸ್ ಅಕ್ಕ.
ಕೊಡೋದ್ ಕೊಡ್ಸ್ಬಿಟ್ಟು ಇವಾಗ ನೋಡಿ ಹೆಂಗಂತಿದ್ದಾಳೆ, ಏನಕ್ಕೆ
Two seventy
Three seventy three seventy
ತಗೊಂಡೆ ಅಂದ್ಬಿಟ್ಟು.
three
ಹ್ಮ್ ಸರಿ, ಕೊಡಿಸ್ತೀನಿ ತಗೋ.
ನಾನು ತಂದಿದ್ದೆ ಟೂ ಹಂಡ್ರೆಡ್ ಗಾಯ್ಸ್.
ಸರಿ ಸರಿ, ನಾನು ಕೊಡಿಸ್ತೀನಿ ಬೇಕಾ?
ಹಾ, ನಾನು ನನಗೆ ಬಂದ್ಬಿಟ್ಟು ಚಾಕ್ಲೇಟ್ ಐಸ್ ಕ್ರೀಮ್ ಬೇಡ, ಬಟರ್ ಸ್ಕಾಚ್ ಬೇಡ.
ಅವಳ ಕಾಸು ಅಂದ್ರೆ ಬೇಡವಂತೆ, ಮಮ್ಮಿ ಕೊಡ್ಸಾರಂದ್ರೆ ಬೇಕಂತೆ.
ಏನ್ ಬೇಕನೆ?
ಅಷ್ಟೇ ಫುಲ್ ಇಲ್ಲೆಲ್ಲ ಸ್ವೆಟ್ ಸ್ವೆಟ್ ಆಗೋದು ನನಗೆ ತಿನ್ನೋ ಅಷ್ಟರಲ್ಲಿ ಬಿಸಿ ಬಿಸಿಯಾಗಿ.
ಸುಸ್ತಾಗ್ತಾ ಇದೆ.
ಇದು ಬೇರೆ ಹೇರ್ಸ್ಕೊಂಡಿದ್ದೀನಿ. Full one K G fat ಇಲ್ದೋಯ್ತು ಅನ್ಸುತ್ತೆ ತಿನ್ನೋ ಅಷ್ಟರಲ್ಲಿ.
ಹಾ,
ಬಂದ್ಲು ಹಿಂದ್ಗಡೆ ಬಂದ್ಲು. ಇವಾಗ ನಾನು ಬಾಯ್ ಹಾಕ್ತೀನಿ.
ಬೇಕಾ ಐಸ್ ಕ್ರೀಮು? ನಾನು ಕೊಡಲ್ಲ.
ಕೊಟ್ಬಿಡು, ಭೇಟಿ ಆಗುತ್ತೆ ಇಲ್ಲ ಅಂದ್ರೆ.
ಆಗ್ಲಿ,
ಬೀಳಿಸ್ಬಿಡ್ರೆ, ಬೀಳಿಸ್ತೀರ
ಬಂತು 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 ಬಂತು.
ಬೀಳಿಸ್ತೀರಾ ಸುಮ್ಮನೆ.
ಓಕೆ ಬನ್ನಿ
ಬಾಯ್.
ಗಾಯ್ಸ್. ಇವ್ರು ಕೊಡಿಸ್ತೀನಂತ ಹೇಳಿದ್ಲಾ, ಆಮೇಲೆ ಇರು ನಾನು ಹೇಳ್ತಿದ್ದೀನಿ ಸ್ಟೋರಿನ.
ಒನ್ ಸೆವೆಂಟಿ ರುಪೀಸ್ ಆಯ್ತು ಕೊಡ್ದು.
ಮಮ್ಮಿ ಇಡ್ಲಿನೇ ಬೇಕಂತ ಫಿಕ್ಸ್ ಆಗಿದ್ರು, ದೀಕ್ಷಾಗೂ ಇಡ್ಲಿನೇ ಇಷ್ಟ. ಓಕೆ, ನಾನು ಇಡ್ಲಿ ಅಷ್ಟು ಇಷ್ಟ ಇಲ್ಲ ನನಗೆ, ಅದು ಒಂಥರ ಇರುತ್ತೆ ಹುಳಿ ಹುಳಿಯಾಗೆ.
ಹಾ,
ಹ್ಞೂ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಫ್ರೈಡ್ ರೈಸ್ ತೊಗೊಂಡೆ.
ಕೆಟ್ಟದಾಗಿರೋ ಫ್ರೈಡ್ ರೈಸ್ ತಗೊಂಡ್ಲು.
ನನಗೇನು ಗೊತ್ತಿತ್ತು ಅದು ಅಷ್ಟು ಕೆಟ್ಟದಾಗಿರುತ್ತೆ ಅಂತ.
ಲಾಸ್ಟ್ ಟೈಮ್ ತಿಂದಿಲ್ವಾ?
ಆ ಲಾಸ್ಟ್ ಟೈಮ್ ಸ್ವಲ್ಪ ಚೆನ್ನಾಗಿತ್ತು ತಾನೇ.
ಏನಿಲ್ಲ, ಕಪ್ಪಗೆ ಮಾಡ್ತೀಯ ನೋಡೋದು.
ಇನ್ನೊಂದ್ಸಲ ಫ್ರೈಡ್ ರೈಸ್ ಅಂತೆ,
ನಾರ್ಮಲ್ ಫ್ರೈಡ್ ರೈಸ್ ಸಪ್ಪೆ ಇರುತ್ತೆ ಅಂದ್ಬಿಟ್ಟು ನಾನು ಶೆಜ್ವಾನ್ ಫ್ರೈಡ್ ರೈಸ್ ತೊಗೊಂಡ್ರೆ ಅದು
ಅದಿನ್ನೂ ಸಪ್ಪೆ ಇದೆ.
<laughs> ಅದೊಂಥರ ಕ್ಯಾಪ್ಸಿಕಮ್ ಬಾತ್ ಥರ ಇತ್ತು, ಬರೀ ಕ್ಯಾಪ್ಸಿಕಮ್ ಹಾಕಿ.
ಹ್ಞೂ, ನಾವು ಎಷ್ಟು ಕಾಸು ಕೊಟ್ವೋ ಅಷ್ಟು ಕಾಸು ಕ್ಯಾಪ್ಸಿಕಮ್ ತೊಗೊಂಬಿಟ್ಟು ಎಲ್ಲ ಕ್ಯಾಪ್ಸಿಕಮ್ ಹಾಕ್ತೀನಿ.
ಆಯಿತಾ, ಇಷ್ಟು ತೊಗೊಂಡ್ಬಿಟ್ಟು ಸುಮ್ಮನೆ ಆಗ್ಬೇಕು ತಾನೆ. ಇವಳು ಪನ್ನೀರ್ ಮಂಚೂರಿ ಬೇಕು ಅಂತಂದ್ಲು. ಇವಳಾಗಿ ಇವಳೇ ಎಕ್ಸ್ಟ್ರಾ ತೊಗೊಂಡ್ಬಿಟ್ಟು ನನಗೆ ಹೇಳ್ತಾಳೆ, ನೀನು ಏನಕ್ಕೆ ಫ್ರೈಡ್ ರೈಸ್ ತೊಗೊಂಡೆ, ಇಡ್ಲಿ ತಿಂದಿದ್ರೆ ಕರೆಕ್ಟಾಗಿ ಆಗ್ತಿತ್ತು, ಬಿಲ್ ಇವಾಗ ಜಾಸ್ತಿ ಆಗಿದೆ ಅಂತಂದ್ಬಿಟ್ಟು ತಿಂದಾದ್ಮೇಲೆ ಹೇಳ್ತಿದ್ದಾಳೆ. ಕರೆಕ್ಟಾ ಇದು ಹೇಳಿ? ಕೊಡೋ ಥರ ಕೊಡಿಸ್ಬಿಟ್ಟು ಆಮೇಲೆ ಬೈತಿದ್ದಾಳೆ,
ಚೆನ್ನಾಗಿ ಆ ಫ್ರೈಡ್ ರೈಸ್ ಚೆನ್ನಾಗಿಲ್ಲ ಅಲ್ಲ, ಫ್ರೈಡ್ ರೈಸ್ ಚೆನ್ನಾಗಿಲ್ಲ ತಾನೇ?
ಜಾಸ್ತಿ ರೇಟ್ ತಗೊಂಡೆ. ಹಾಂ, ಏನೋ ಡೈಲಾಗ್ ಹೇಳಿದ್ ಮಮ್ಮಿ ಅವಳು, ಬೇರೆಯವ್ರು ಕೊಡಿಸ್ತಾರ ಅಂತಂದ್ರೆ ಜಾಸ್ತಿ ತಗೊಂಬಾರ್ದು ಅಂತ ಹೇಳ್ತಿದ್ದಾಳೆ ನನಗೆ. ಇವಳೇ ಹೇಗೆ ಮಾಡೋದು, ನಾನು ಕೊಡಿಸ್ತೀನಿ ಆಮೇಲೆ
ಅಲ್ಲ ಗಾಯ್ಸ್, ಫ್ರೈಡ್ ರೈಸ್ ಲಾಸ್ಟ್ ಟೈಮ್ ತಿಂದಿದ್ದಾರೆ, ಆವಾಗ ಚೆನ್ನಾಗಿದ್ದಿಲ್ಲ ಚೆನ್ನಾಗಿದ್ದಿಲ್ಲ ತಾನೇ? ಅದಕ್ಕೆ ಈ ಸಲ ಏನಕ್ಕೆ ತೊಗೊಬೇಕು? ಬೇರೆ ಇಡ್ಲಿ ಚೆನ್ನಾಗಿ ತಿಂದ್ರೆ ಆಗಲ್ವಾ?
ಆಮೇಲೆ ಕೇಳಿಲಿ, ಆಮೇಲೆ ಐಸ್ ಕ್ರೀಮ್ ಬೇಕಾ ಅಂತ ಕೇಳಿದ್ರು ಮಮ್ಮಿ. ಬಿಲ್ ಜಾಸ್ತಿ ಆಗ್ಬಿಟ್ಟಿತ್ತಲ್ಲ, ಅದಕ್ಕೆ ಇವಳು ಬೇಡ ಅಂತಂದ್ಲು. ಆಮೇಲೆ ಮಮ್ಮಿ ನಾನು ಕೊಡಿಸ್ತೀನಿ ಬೇಕಾ ಅಂತಂದ್ರೆ ಹ್ಞೂ ಬೇಕು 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 ಅಂದ್ಲು. ತಿಂತಿದ್ದಾಳೆ ನೋಡಿ, ಡಿಕ್ಕು ಡಿಕ್ಕು.
ಬೇಕಂತ ಇವಾಗ ಬೇಕಂತ ಅವಳು ತಿನ್ಸಿದ್ ನಂಗೆ ಇವಾಗ, ನೀನು ತಿಂದೆ ನೋಡು ಅನ್ನೋಕ್ಕೆ.
ಅಂತ ತಿನ್ಬೇಕಾ? ನಾನು ಆವಾಗಿನ ತಿಂತಾ ತಿಂತಾರೆ. Yes, I wanted to do this one.
Shut up. Okay guys. Oh mummy
ಇದು ತೆಗ್ದಿದ್ದಲ್ಲ ಅವಾಗಲೇ ಹೋಟ್ಲಲ್ಲಿ, ಅದನ್ನೇ ಹಾಕ್ಬೇಕು ನೀನು.
ಸರಿ, ತಿನ್ನೋದು ಬೇಡ.
ಮಮ್ಮಿ ನೋಡೇ ಇಲ್ಲ ಅದನ್ನ. ಇವಳು ಮೆತ್ತಿದ್ದಾಳೆ ಎಲ್ಲ ಕಡೆ. ಏ ಹೋಗೆ. ಸೊ ಗೈಸ್, ನಾನು ಇವಾಗ ಸ್ನಾನ ಮಾಡ್ಕೊಂಬಂದು ಹೋಗಿ ಸ್ವಲ್ಪ ಕೆಲಸ ಇದೆ ಪಾಪುದು,
ಅದು ಇದೇ ವ್ಲಾಗಲ್ಲಿ ಹಾಕ್ತೀನಿ.
ಹೋಗ ಅದನ್ನು ಈ ವ್ಲಾಗ್ ಸ್ವಲ್ಪ ಸ್ವಲ್ಪ ಇದೆ ಅನಿಸುತ್ತೆ, ಅದಕ್ಕೆ ಅದನ್ನು ತೋರಿಸ್ತೀವಿ ನಿಮಗೆ ನಿಮಗೆ
ಹ್ಞೂ, ತಗೋ
ಬೇಡ ನಂಗೆ ಸಾಕು.
ಹೋಗು.
ಹೋಗ್ಬಿಟ್ಟು ಅದು ಕೆಲಸ ಮಾಡಿಸ್ಕೊಂಬಂದು ಗಿಫ್ಟೆಲ್ಲ ಪ್ಯಾಕ್ ಮಾಡಬೇಕು. ನಾಡದ್ ನಾಡಿದ್ದೆ ಪಾಪು ಬರ್ಡೇ.
ಪ್ಯಾಕ್ ಮಾಡೋದು ಇದೆ ತೋರ್ಸೋಣ.
ಹ್ಞೂ ಸರಿ ಬನ್ನಿ, ನಾನು ಸ್ನಾನ ಮಾಡ್ಕೊಂಬರ್ತೀನಿ. ಸೊ ಗೈಸ್, ನಾವು ಇದು ತೊಗೊಂಡಿದ್ದೀವಿ ಫೋಟೋ ಫ್ರೇಮ್, ಉಲ್ಟಾ ಇಟ್ಕೊಂಡಿದ್ದೀನಿ ಗೊತ್ತು, ಓಕೆನಾ?
ಆಮೇಲೆ ಪಾಪುಗೆ ಛೋಟಾ ಭೀಮ್ ಇಷ್ಟ ಅಂದ್ಬಿಟ್ಟು ನಾವು ಛೋಟಾ ಭೀಮ್ ರ್ಯಾಪರ್ ತೊಗೊಂಡಿದ್ದೀವಿ ಮತ್ತು ಯೂನಿಕಾರ್ನ್ ರ್ಯಾಪರ್ ತೊಗೊಂಡಿದ್ದೀವಿ.
ಹ್ಞೂ ಸೊ ಇದು ಇದ್ರೊಳಗಡೆ ಎಲ್ಲ ಫೋಟೋ ಪಾಪುದು ಹಾಕೋಕ್ಕೆ ಪ್ರಿಂಟ್ ತೊಗೊಂಡು ಬರಬೇಕು, ಅದಕ್ಕೆ ಹೋಗ್ತೀವಿ.
ಎಷ್ಟು ಬಿಸಿಲು ಸುಡ್ತಾ ಇದೆ ಜೋರಾಗಿ,
ಅಂದ್ರೆ ನಾನು ಸ್ವೆಟರ್ ಹಾಕೊಂಡಿದ್ದೀನಿ.
ಆದ್ರೂ ಈ ಅಕ್ಕ ಸ್ವೆಟರ್ ಹಾಕೊಂಡು ಬಂದವರು. ಸೊ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀವಿ, ಬಾಯ್. ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದು ಆ್ಯಕ್ಚುಲಿ. ಸುಮ್ಮನೆ ಹಿಂಗೆ ಒಂದು ನಡ್ಕೊಂಡೇ ಹೋಗ್ಬೋದು, ಸುಮ್ಮನೆ ಗಾಡಿ ತಗೊಂಡಿದ್ದಾಳೆ ಈ ಅಕ್ಕ. ಅಲ್ಲಿ ಹೋಗ್ತವ್ರೆ.
ಚಿಕ್ಸ್ ಸೋ ಮಚ್ ಬಿಸಿಲು.
ತಗೊಂಡಿದ್ದೀನಿ.
ಬಿಸಿಲಿಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್.
ಎಷ್ಟು ಚೆನ್ನಾಗಿದೆ ಗಾಯ್, ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ. ಆದರೆ ಸ್ವಲ್ಪ ಕಪ್ ಕಪ್ಪಾಗಿ ಬಂದಿದೆ ಅನ್ಸುತ್ತೆ ಮುಖ.
ಹೌದು,
ಇದು ಏನಕ್ಕೆ ಎಕ್ಸ್ಟ್ರಾ ಹಾಕಿದ್ದಾರೆ ಅಂದರೆ ಅಲ್ಲಿ ಜಾಗ ಆಯ್ತು, ಅದಕ್ಕೆ ಹಾಕ್ಬಿಟ್ಟು.
ಅಲ್ಲಿ ನಮ್ಮ ಫೋಟೋ ಹಾಕೊಬೋದಾಗಿತ್ತಲ್ವಾ ನಾವು?
ಹೌದು, ನಿಮ್ಗೆ ಬುದ್ಧಿ ಇಲ್ಲ, ಹೋಗು.
ಹೇಯ್ ಬಾ, ಗಾಡಿಯಲ್ಲಿ ಬಂದಿರೋದು ನಾವು, ನಡ್ಕೊಂಡು ಹೋಗ್ತಾವಳೆ.
ಯಾವಾಗಲೂ ನನ್ನ ಬಿಟ್ಟು ಹೋಗ್ತೇನೆ ನೋಡು.
This is not a joke. ಅಂತಾಳೆ, ಗಾಡಿ ಎಲ್ಲ ಅಲ್ಲಾಡುತ್ತೆ. ಸ್ಯಾಂಟಾಗ ಹೋಗು.
ನಮ್ಮ ಅಕ್ಕ ಎಂತ ಗ್ರೇಟ್ ಕೆಲಸ ಮಾಡ್ತಾರೆ ಅಂದರೆ, ಅದು ಹ್ಯಾಪಿ ಬರ್ಡೇ ಅಂತ ಕಾರ್ಡ್ ಅಂತ ಹೇಳಿದೆ. ನಾನು ಹಾಕ್ತೀನಿ ನಾಪ್ಸ್ ಅಂತ ಹೇಳಿದ್ದೆ ಅವಳಿಗೆ. ಅದೇ ಹೆಸರು ಬರೀತಾರ ಫ್ರಮ್ ಅಂತಲ್ಲ, ಅದೇ ಅದು ತಗೊಳೋದು ಮರ್ತೋದ್ವಿ. ಸೊ ಕೆಳಗಡೆ ಒಂದು ಚಿಕ್ಕ ಅಂಗಡಿ ಇದೆ, ಚಿಕ್ಕದಲ್ಲ ದೊಡ್ಡದಾಗಿದೆ. ಅಲ್ಲಿ ಸಿಕ್ಕಿದ್ರೆ ನೋಡೋಣ, ಇಲ್ಲಾಂದ್ರೆ ನಾವು ಯಾವಾಗಲೂ ಪಾನಿಪುರಿ ತಿನ್ನಕ್ಕೆ ಹೋಗ್ತೀವಲ್ಲ, ಅಲ್ಲಿ ಒಂದು ಅಂಗಡಿ ಇದೆ, ಅಲ್ಲಿ ನೋಡೋಣ ಅಂತ. ಅಲ್ಲಿ ಹೋದ್ರೆ ನಮ್ಮ ಪಾನಿಪುರಿ ತಿನ್ನೋಕಂತ ಆಸೆ ಆಗುತ್ತೆ, ಬಟ್ it's okay ಗೊತ್ತು, ಯಾಕಂದ್ರೆ ಇಷ್ಟೊತ್ತಿಗೆ ತೊಂಬ ಮರ್ತೋಗ್ಬಿಟ್ಟ ನಾನು. ಹ್ಞೂ ನಾವು ಕೆಳಗಡೆ ಹೆಂಗಾದ್ರೂ ಒಂದೇ ರೋಡ್ ಇರೋದು ಅಂದ್ಬಿಟ್ಟು ನಾವು ನಡ್ಕೊಂಡು ಹೋಗ್ತೀವಿ ಅನ್ಸುತ್ತೆ. ನಮ್ಮ ಅಕ್ಕ ಸೋಂಬೇರಿ, ಅದಕ್ಕೆ ನಮ್ಗೆ ಒಂದು ರೋಡ್ ಕೂಡ ಗಾಡಿಯಲ್ಲಿ ಹೋಗ್ತಾ ಇದೀವಿ. ಹೆಂಗಾದ್ರೂ ಈ ಅಕ್ಕ ಥರ ಎತ್ತೋದು ನಮಗೇನಿಲ್ಲ.
ಹಿಂಗ್ ಹೋಗ್ಬಿಟ್ಟು ಹಿಂಗ್ ತಗೊಂಡು ಸ್ಟ್ರೈಟ್ ಹಂಗೆ ಹೋದ್ರೆ ಆಯ್ತು. ಆಮೇಲೆ ನಾವು ಒಂದು ಅಂಗಡಿ ಅಂತ ಬಂದಲ್ಲ, ಅಲ್ಲಿ ಇಟ್ಟಿಲ್ಲ ಅದು. ಆಮೇಲೆ ಗೋಳ ಟಿಕ್ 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 ನಗ್ತಾ ಇರೋದು ಇಲ್ಲಿ ನೋಡಿ. ಯಾರು ನೀನು ನಗ್ತಾ ಇರೋದು? ಸೊ ಗಾಯ್ಸ್, ನಾವು ಎಷ್ಟು ದೂರ ಹೋಗ್ತಿದೀವಿ ಗೊತ್ತಾ ಗಾಯ್ಸ್? ನಾವು ಒಂದ್ ಕಿಲೋಮೀಟರ್ ಹೋಗ್ತಾ ಇದೀವಿ. ಅದಕ್ಕೆ ಗಾಡಿಯಲ್ಲಿ ಹೋಗ್ತಾ ಇದೀವಿ ನಾವು. ಒಂದ್ ಕಿಲೋಮೀಟರ್ ಹೋಗೋದು, ಅದಕ್ಕೆ ನಾವು ಒಂದ್ ಕಿಲೋಮೀಟರ್ ಅಂದ್ಬಿಟ್ಟು ನಮ್ಮ ಅಕ್ಕ ಗಾಡಿ ತಗೊಂಡಿದ್ದಾರೆ, ಅದಕ್ಕೆ ನಾವು ಗಾಡಿ ಹೋಗ್ತೀವಿ. ಗಾಯ್ಸ್, ಯಾರು ನಡ್ಕೊಂಡು ಹೋಗ್ತಾರೆ ಅಂತೆ. ಸೊ ಇಲ್ಲಿ ನೀವು ಪಾತ್ರೆಗಳು, ಪಾತ್ರೆ, ಪ್ಲಾಸ್ಟಿಕ್ ಪಾತ್ರೆಗಳು ಸಿಗುತ್ತೆ. ಸೊ ಇಷ್ಟ ಗಾಯ್ಸ್. ಅಲ್ಲಿ ಮುಂದೆ ಹೋಗ್ಬಿಟ್ಟು ಅಲ್ಲಿ ಒಂದು ಮೇನ್ ರೋಡ್ ತರ ಕಾಣಿಸ್ತಿದೆಯಲ್ಲ, ಅಲ್ಲಿ ರೈಟ್ ತಗೋಬೇಕು.
ಗಾಯ್ಸ್ ಇದೆ ಅಂಗಡಿ ಗಾಯ್ಸ್. ಇದೆ ದೀಕ್ಷಾ ಕಾಲ್ ಅಳ್ತಿದ್ಯಾ? ಇಲ್ಲ. ಕಾರ್ಡೇನೋ ಸಿಕ್ತು, ಆದ್ರೆ ಪಾಪ ದೀಕ್ಷಾಗೆ ಏ ಇವಾಗ ತರ್ಚ್ಕೊಂಡ್ಬಿಟ್ಟಿದೆ. ನನ್ಗೆ ನಿಜವಾಗ್ಲೂ ಗೊತ್ತಾಗಿಲ್ಲ ಅದು ಈ ಕಡೆ ಸೈಡಿಂದ ಬಂದ, ಆಮೇಲೆ ಅದ್ ನೋಡಿದ್ರೆ ಆ ಥರ ಆಗ್ಬಿಟ್ಟಿದೆ, ಸ್ವಲ್ಪ ಗಾಯ ಆಗ್ಬಿಟ್ಟಿದೆ ದೀಕ್ಷಾಗೆ. ನನ್ಗೆ ಬೇಜಾರಾಗ್ತಿದೆ. ಸಾರಿ ದೀಕ್ಷಾ. ಹೋಗು. ಸೊ ಗಾಯ್ಸ್, ನಾವು ಮನೆಗೆ ಬಂದಿದ್ದೀವಿ. ಪ್ಯಾಕ್ ಮಾಡ್ತಾ ಇದ್ದೀವಿ ಗಿಫ್ಟ್. ಮಮ್ಮಿ ಮಲ್ಕೊಂಡಿದ್ದಾರೆ, ಅದಕ್ಕೆ ಮೆತ್ತೆ ಮಾತಾಡ್ತಾ ಇದ್ದೀವಿ.
ನೀವು ಲೈಕ್ ಶೇರ್ ಎಲ್ಲ ಮಾಡಿದ್ರೆ ನಮ್ಗೆ ಕಾಸು ಬರುತ್ತೆ. ಅವಾಗ ಮೈಕ್ ತೊಗೊಂಡು ಹಿಂಗೆ ಮಾತಾಡ್ತೀನಿ, ಅವಾಗ ಕೇಳಿಸುತ್ತೆ ನಿಮಗೆ.
ಬನ್ನಿ. ಗಾಯ್ಸ್, ಹೆಂಗ್ ಗೊತ್ತಾ ಇದೆ? ಯಾರೋ ನನಗೆ ಗಿಫ್ಟ್ ಕೊಟ್ಟಿದ್ರೆ ನಾನು ಅನ್ಬಾಕ್ಸ್. My gift unboxing. Wow, ಚೆನ್ನಾಗಿದೆ. ವಾವ್, ನೈಸ್. ಬನ್ನಿ, ಅದಕ್ಕೆ ಇದೆಲ್ಲ ಹಾಕೋಣ. ಹೌದು ಗಾಯ್ಸ್, ಇದು ಇದು orange colour, like baby pink ಇಷ್ಟ ನನ್ನ ಡ್ರೆಸ್ ಇದು. ಇದಕ್ಕೆ ಏನೋ ಕೊಟ್ಟಿದ್ದಾರೆ, ಲೈಕ್ ರಬ್ಬರ್ ಬ್ಯಾಂಡ್ ಬೆಲ್ಟ್ ಥರ ಕೊಟ್ಟವರು. ಆಮೇಲೆ ಇದು ಡ್ರೆಸ್ ಮೋಸ್ಟ್ ಇಂಪಾರ್ಟೆಂಟ್. ಈ ಥರ ಇದು ಹಿಂಗೆ ಮೇಲೆ ಹಿಂಗೆ ಕಟ್ತಿರಲ್ಲ ಆ ಥರ ಕ್ಯೂಟ್ ಆಗಿದೆ ಇದನ್ನು. ಇನ್ನೊಂದು ಡ್ರೆಸ್ಸು ಇದು ಬಂದ್ಬಿಟ್ಟು ಅಕ್ಕ ಕೊಡ್ಸಿರೋದು.
ಇದು ನಂಗೆ ತುಂಬ ಇಷ್ಟ ಆಯಿತು ನೋಡಿದ ತಕ್ಷಣ. ಫೋಟೋಸ್ಗೆಲ್ಲ ಬ್ರೈಟಾಗಿ ಚೆನ್ನಾಗಿರುತ್ತೆ ಅಂತ. ಸೊ ನಾನು ಇದನ್ನು ಆರ್ಡ್ರ್ ಮಾಡಿದೆ.
ನನಗೂ ಇದು ಇಷ್ಟ ಆಯಿತು, ಆದರೆ ನನಗೆ ಬೇಬಿ ಪಿಂಕಿನ ಇಷ್ಟ ಆಗ್ಬಿಟ್ಟು ಅಂದ್ಬಿಟ್ಟು ಅದಕ್ಕೆ ನಾನು ತೊಗೊಂಡೆ. ಇದು ಈ ಥರ
ನೋಡಿ, ಎಷ್ಟು ಕ್ಯೂಟ್ ಆಗಿದೆ, ಪ್ರೀತಿಯಾಗಿದೆ.
ಈ ಥರ ಇದೆ ಇದು. ಎಲಾಸ್ಟಿಕ್ ಕೊಟ್ಟಿದ್ದಾರೆ ಇಲ್ಲಿ, ಇಲ್ಲೂ ಎಲಾಸ್ಟಿಕ್ ಇದೆ.
ನಂಗೆ ತುಂಬ ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಹಾರ್ಟ್ಸ್ ಎಲ್ಲ ಇದೆ ನೋಡಿ.
ಈ ಥರ ಹಾಕೊಬೋದು, ಬೇಕಂದ್ರೆ ನಾವು ಹಿಂಗೂ ಹಾಕೊಬೋದು.
ನಾವೇನಕ್ಕೆ ಮೆತ್ತಗೆ ಮಾತಾಡ್ತಿದ್ದೀವಿ ಅಂತ ಗೊತ್ತಲ್ವಾ ನಿಮಗೆ? ಮಮ್ಮಿ ಮಲಗಿದ್ದಾರೆ. ಮತ್ತು ಇಲ್ಲಿ ಗಣೇಶ ಇಟ್ಟಿದ್ದಾರೆ, ಹಾಡು ಹಾಕ್ತಾನೇ ಇದ್ದಾರೆ ಆವಾಗಲಿಂದ.
ಅಲ್ಲ, ಫಸ್ಟು ಐದು ನಿಮಿಷ ಬಂದ್ಬಿಟ್ಟು ಗಣೇಶ ಗಣೇಶ ಅಂತ ಆಡಕ್ಕಿದ್ರು. ಇವಾಗ ರಾರಾ ರಕ್ಕಮ್ಮ ಅಭಿಮಾನಿಗಳೇ ನಮ್ಮನೆ ದೇವರು ಅಂತ ಏನೋ ಹಾಕೋರೆ.
ಸೊ ಬನ್ನಿ, ಇದನ್ನೆಲ್ಲ ಪ್ಯಾಕ್ ಮಾಡ್ಬೇಕು ಇವಾಗ ನಾನು.
ನನಗೆ ಇದು ಯೂನಿಕಾರ್ನ್ ಎಷ್ಟು ಇಷ್ಟ ಆಯಿತು ಗೊತ್ತಾ? ನೋಡಿ, ಇದು ಬಂದ್ಬಿಟ್ಟು ಅಕ್ಕ ಗಿಫ್ಟ್ಗೆ, ಇದು ನನ್ನ ಗಿಫ್ಟ್ಗೆ, ಇದು ಬಂದ್ಬಿಟ್ಟು ಫೋಟೋ ಫ್ರೇಮ್ಗೆ.
ಅವಳು ಆ್ಯಕ್ಚುಲಿ ಛೋಟಾ ಭೀಮ್ ಇಷ್ಟ, ನಾನು ಅದಕ್ಕೆ ಇದು ತೊಗೊಂಡಿದ್ದು.
ನನ್ಗೆ ಯೂನಿಕಾರ್ನ್ ಇಷ್ಟ, ಅದಕ್ಕೆ ನಾನು ಯೂನಿಕಾರ್ನ್ ಹಾಕ್ತೀನಿ. ಹಾಂ ಹಾಂ ಮಿಕ್ಸ್ ಇಲ್ಲಿ ವಿಡಿಯೋ ಇಲ್ಲಿ ಗಿಫ್ಟ್ ರ್ಯಾಪ್ ಮಾಡ್ತಿದ್ದೀವಿ.
ಓಕೆ, ಬನ್ನಿ ಹಾಕೋಣ.
ಅಲ್ಲಿ ಕಾಲು ನೋಡ್ತಿದ್ದೀರಾ, ಅಲ್ಲಿ ಆ ಕಾಲು ಇತ್ತು. ಆ ಕಾಲು ಬಂದ್ಬಿಟ್ಟು ಟೇಪ್ ಸ್ಟ್ಯಾಂಡ್ ಥರ ಟೇಪ್ ಕಟ್ ಮಾಡಿ ಮಾಡಿ ಅದಕ್ಕೆ ಅನ್ಸ್ತಾ ಇದ್ದಾರೆ. ಅದನ್ನ ಎತ್ಬಿಟ್ಟು ಇದಕ್ಕೆ ಹಂಗೆ ಅನ್ಸ್ತವ್ರೆ. ಹೆಂಗಂಗೋ ಪ್ಯಾಕ್ ಮಾಡ್ತವ್ರೆ ನಮ್ಮ ಅಕ್ಕ. ಆಮೇಲೆ ನಮ್ಗೆ ಮಾಡ್ತವ್ರೆ.
ಮಾಡ್ತಾವ್ರೆ.
ಎಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಾನೆ.
ಅದೇ ನನಗೂ ಶಾಕ್ ಆಗ್ತಾ ಇದೆ.
ಹಾಂ, ಶಾಕ್ ಆಗ್ತಾ ಇದೆ. ವಾವ್, ಇದೇನೋ ಹಿಂಗೆ ಅನ್ಸೋದಂತೆ, ಅದನ್ನ ಎತ್ಕೊಂಡ್ಬಿಟ್ಟು ಹಿಂಗೆ ಹಿಂಗೆ ಅನ್ಸೋದಂತೆ, ಅದನ್ನ ಮಿಕ್ಕಿದೆಲ್ಲ ಹಿಂಗೆ ಪ್ಯಾಚ್ ಹಾಕೋದಂತೆ.
All credit goes to me, okay?
ಹ್ಞೂ, ಎಲ್ಲ ಕ್ರೆಡಿಟ್ ನೀವೇ ತಗೊಂಬಿಟ್ರಿ. ಗಾಯ್ಸ್, ಇಲ್ಲಿ ನೋಡಿ, ಇದು ನಂದು ತೇಜ ಚಿಕ್ಕಿ ಅಂತ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ಆ್ಯಂಡ್ ಇದು ಬಂದ್ಬಿಟ್ಟು ದೀಕ್ಷಾದು. ಆ್ಯಂಡ್ ಇದೆಲ್ಲರೂ ಸೇರಿ
ನನ್ನ ಹತ್ರ ನಾನು ಏನು ಹಾಕಿದ್ದೀನಿ ಅಂತ ಹೇಳಿಲ್ಲ ನೀನು ಮತ್ತೆ.
ನಾವು ದೀಕ್ಷಾ ಹಾರ್ಟ್ ಹಾಕಿದ್ದಾಳೆ, ಫ್ರಮ್ ದೀಕ್ಷಾ ಆ್ಯಂಡ್ ಹಾರ್ಟ್. ಇದೆಲ್ಲ ನಮ್ಮ ಐಡಿಯಾ, ಇದು ಇದು ಹಾಕ್ಬೋದಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ದೀವಿ.
ನಮ್ಮ ಐಡಿಯಾ, ನನ್ನ ಐಡಿಯಾ.
ಹ್ಞೂ, ನಾವೇ ಪ್ಯಾಕ್ ಮಾಡಿದ್ದೀವಿ ಮನೆಯಲ್ಲಿ. ಮತ್ತು
ಮತ್ತು ನಾವೇ ಫೋಟೋ ಪ್ರಿಂಟ್ ತಗೊಂಡು ನೀಟಾಗಿ ಕಟ್ ಮಾಡಿ ಅದರೊಳಗಡೆ ನಾವೇ ಹಾಕಿ ಎಲ್ಲ ನಾವೇ ಮಾಡಿದ್ದೀವಿ. So full credits to credits to us. ಹೆಂಗಿದೆ ಅಲ್ಲ ಅದು? ಇಲ್ಲ, ನಾವೇ ಎಲ್ಲ ಮಾಡಿದ್ದೀವಿ. ಸೊ ಎಲ್ಲ ಕ್ರೆಡಿಟು ನಮಗೆ ಸಿಗಬೇಕು. ನಾವೇನೋ ಸುಮ್ಮನೆ ಒಂದು ಅಂಗಡಿಯಿಂದ ತೊಗೊಂಡ್ಬಿಟ್ಟು ಬಂದ್ಬಿಟ್ಟು ಹಿಂಗೆ ಕೊಡ್ತಿಲ್ಲ, ನಾವೇ ಕಷ್ಟಪಟ್ಟು ಮಾಡಿದ್ದೀವಿ, ಇಷ್ಟಪಟ್ಟು. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀವಿ. Hope you like this video. ಈ ವಿಡಿಯೋ ಆದಮೇಲೆ ನೆಕ್ಸ್ಟು ಬರ್ಡೇ ವಿಡಿಯೋ ಹಾಕ್ತೀವಿ. ಅದನ್ನ ನೋಡಬೇಕಂತಂದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ನೋಟಿಫಿಕೇಷನ್ ಬಂದಾಗ ನೀವು ಟಕ್ ಅಂತ ಬಂದು ನೋಡ್ಬೋದು.
ಅದನ್ನು ಹೇಳ್ಬಿಡು ನೀನೇ.
ಹೇಳು ಮಿಕ್ಕಿದ್ದು
ಏನು?
ಹೇಳು.
Keep waiting till next vlog. Bye.
Like share ಯಾರು ಹೇಳ್ತಾರೆ?
ಹೇಳ್ದಲ್ಲ ಎಷ್ಟೊತ್ತು.
ಲೈಕ್ ಶೇರ್ ನಾನು ಹೇಳಿಲ್ಲ.
ಸೊ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. Keep waiting till next vlog.
ಏನಾದರೂ ಹೇಳೋದು?
Bye.